ವೀಕ್ಷಕರೇ, bigg boss Kannada season twelve ಮನೆಯಿಂದ ಎಕ್ಸ್ಕ್ಲೂಸಿವ್ ಲೇಟೆಸ್ಟ್ ಬ್ರೇಕಿಂಗ್ ನ್ಯೂಸ್ ಬರ್ತಿದ್ದು, ಬಿಗ್ ಬಾಸ್ ಮನೆಯಿಂದ ಧ್ರುವಂತ್ ಅವರು ಔಟ್ ಆಗಿದ್ದಾರೆ ಅನ್ನುವ ಸುದ್ದಿಗಳು ಕೇಳಿ ಬರ್ತಿದೆ. ಹೌದು ವೀಕ್ಷಕರೇ, bigg boss Kannada season twelve ನಲ್ಲಿ ಮೊನ್ನೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಪಂದನ ಮತ್ತು ಧ್ರುವಂತ್ ಜಗಳ ತಾರಕಕ್ಕೇರಿದ್ದು, ಸ್ಪಂದನ ಅವರ ಮೇಲೆ ಧ್ರುವಂತ್ ಕೂಗಾಡಿದ್ದಲ್ಲದೆ ಈ ಒಂದು ಜಗಳ ಸ್ಪಂದನ ಅವರು ಧ್ರುವಂತ್ ಅವರನ್ನ ಎಲ್ಲಾ ಟಾಸ್ಕ್ ನಿಂದ ಬ್ಲಾಕ್ ಮಾಡುವಂತಹ ಸಿಚುವೇಶನ್ ತನಕ ತಲುಪಿತ್ತು. ಮೊನ್ನೆ ನಡೆದಂತಹ ಸ್ಪಂದನ ಮತ್ತು ಧ್ರುವಂತ್ ಜಗಳವನ್ನ ನೋಡಿ ಸ್ತ್ರೀ ರಕ್ಷಣಾ ವೇದಿಕೆ ಬಿಗ್ ಬಾಸ್ ನಲ್ಲಿದ್ದ ಧ್ರುವಂತ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದು, ಬಿಗ್ ಬಾಸ್ ಮನೆಯಿಂದ ಹೊರಬಂದು ಧ್ರುವಂತ್ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ಕೊಟ್ಟಿತ್ತು. ಈ ಒಂದು ನೋಟಿಸ್ ಅನ್ನ ಬಿಗ್ ಬಾಸ್ ತಂಡಕ್ಕೆ ತಲುಪಿಸಿದ ಸ್ತ್ರೀ ಶಕ್ತಿ ಸಂಘ ಕೊನೆಗೂ ಧ್ರುವಂತ್ ಅವರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕರ್ಕೊಂಡು ಬಂದು ತಾತ್ಕಾಲಿಕವಾದ ವಿಚಾರಣೆಯನ್ನ ನಡೆಸಿ ಮತ್ತೆ ಧ್ರುವಂತ್ ಅವರು ಕ್ಷಮೆ ಕೇಳಿದ ನಂತರ ಮತ್ತೆ ಧ್ರುವಂತ್ ಅವರನ್ನ ಮತ್ತೆ ಬಿಗ್ ಬಾಸ್ ಮನೆ ಒಳಗೆ ವಾಪಸ್ ಕರೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಏನೇ ಆಗಿರ್ಲಿ ವೀಕ್ಷಕರೇ, ಸ್ಪಂದನ ಮತ್ತು ಧ್ರುವಂತ್ ಅವರು ಟಾಸ್ಕ್ ವಿಚಾರವಾಗಿ ಜಗಳವಾಡಿದ್ದು, ಧ್ರುವಂತ್ ಜೊತೆಗೆ ಸ್ಪಂದನ ಅವರು ಕೂಡ ಜಗಳ ಮಾಡಿದ್ದಾರೆ. ಆದ್ರೆ ಟಾಸ್ಕ್ ನಲ್ಲಿ ಆದ ಜಗಳಕ್ಕೆ ಧ್ರುವಂತ್ ಅವರಿಗೆ ಈ ರೀತಿ ಮಾಡಿದ್ದು ಯಾರಿಗೆಲ್ಲ ತಪ್ಪು ಅಂತ ಅನಿಸುತ್ತೆ? ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.